ನಮಸ್ತೆ ಎಲ್ಲರಿಗೂ. ನಮ್ಮೆಲ್ಲರ ಲೈಫು ಹೇಗಾಗಿದೆ ಅಂದರೆ ಒಂಥರ ಜಂಜಾಟದ ಬದುಕಾಗ್ಬಿಟ್ಟಿದೆ. ಯಾರೂ ಫ್ರೀ ಅನ್ನೋದೇ ಇಲ್ಲ. ತುಂಬ ಬ್ಯುಸಿಯಾಗಿರ್ತಾರೆ. ಪ್ರತಿದಿನ ಎದ್ರೆ ಸಾಕು, ಬೆಳಿಗ್ಗೆ ಎದ್ರೆ ಆಫೀಸು, ಟೆನ್ಷನ್ನು, ಬ್ಯುಸಿ, ಇದೇ ಶೆಡ್ಯೂಲಲ್ಲಿರ್ತಾರೆ. ಮಕ್ಕಳಂತೂ ಸ್ಕೂಲು, ಕಾಲೇಜು ಅಂತ ಅವರು ಕೂಡ ಬ್ಯುಸಿಯಾಗಿರ್ತಾರೆ. ಇನ್ನು ನಾವು ಹೌಸ್ ವೈಫು, ನಾವಂತೂ ಬೆಳಗ್ಗೆ ಎದ್ದ ತಕ್ಷಣ ಪಾತ್ರೆ ತೊಳಿ, ಮನೆ ಒರೆಸು, ಕಸ ಗುಡಿಸು, ಮಕ್ಳಿಗೆ ತಿಂಡಿ ಮಾಡು, ಸ್ಕೂಲಿಗೆ ಬಿಡು, ಬಾಗಿಲು ಗುಡಿಸು, ಇಷ್ಟೇ ನಮ್ಮ ಜೀವನ ಆಗ್ಬಿಟ್ಟಿರುತ್ತೆ. ಸಿಕ್ಕಾಬಟ್ಟೆ ಬ್ಯುಸಿ ಲೈಫ್ ಕಣ್ರಿ ಇದು. ಇದರಲ್ಲಿ ಒಂದಷ್ಟು ಬ್ರೇಕ್ ತಗೋಬೇಕು ಅಂತ ನಮ್ಮ ಲೇಔಟಲ್ಲಿರೋ ಒಂದಷ್ಟು ಜನ ಪ್ಲ್ಯಾನ್ ಮಾಡಿಕೊಂಡು ಇವತ್ತೊಂದು ಗೆಟ್ ಟುಗೆದರ್ ಪಾರ್ಟಿ ಮಾಡೋಣ ಅಂತ ಎಲ್ಲರೂ ಡಿಸೈಡ್ ಮಾಡಿದ್ವಿ. ಆ್ಯಕ್ಚುಲಿ ಈ ಪಾರ್ಟಿ ಅಂತೂ ಎಷ್ಟು ಚೆನ್ನಾಗಿತ್ತಂದರೆ ನಿಜವಾಗ್ಲೂ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಷ್ಟೂ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ. ಆ್ಯಕ್ಚುಲಿ ಎಲ್ಲರೂ ಒಟ್ಟಿಗೆ ಸೇರಿ ಅಡುಗೆ ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಪ್ರತಿದಿನ ಎಲ್ಲ ಲೇಡೀಸು ಅವ್ರವ್ರ ಮನೆಗಳಲ್ಲಿ ಅಡುಗೆ ಮಾಡಿಕೊಂಡು ಅವರು ಬ್ಯುಸಿ ಆಗಿರ್ತಾರೆ. ಅವರಿಗೊಂದು ಬ್ರೇಕ್ ಕೊಡೋಣ ಅಂತ ಎಲ್ಲ ಜೆಂಟ್ಸು ಬಾ ಮಾತಾಡಿಕೊಂಡು ಕ್ಯಾಟ್ರಿನಿಂದನೇ ಊಟನ ತರಿಸ್ಬಿಟ್ಟಿದ್ರು. ತುಂಬ ಚೆನ್ನಾಗಿತ್ತು. ಸೊ ಏನೇನು ಮೆನು ಮಾಡಿಸಿದ್ವಿ ಅಂತ ಆಮೇಲೆ ಹೇಳ್ತೀನಿ. ಅದಕ್ಕೂ ಮುಂಚೆ ಮಕ್ಕಳೆಲ್ಲ ಹೇಗೆ ಎಂಜಾಯ್ ಮಾಡಿದ್ರು ಅಂದರೆ ಸಿಕ್ಕಾಬಟ್ಟೆ. ನಮ್ಮ ಲೇಔಟಲ್ಲಿ ಎಂತೆಂಥ ಟ್ಯಾಲೆಂಟ್ಸ್ ಇದ್ದಾರೆ ಅಂತ ಒಂದೊಂದೇ ಹೇಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿ. ಅದರಲ್ಲೂ ಚಂದ್ರ ನೋಡಿಕೊಂಡು ಬೆಳದಿಂಗ್ಳು ಊಟ ಮಾಡಿದ್ದಂತೂ ಹಬ್ಬ ಮರೆಯೋದಕ್ಕೆ ಆಗಲ್ಲ. ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ನಮ್ಮ ಹಳೇ ದಿನಗಳೆಲ್ಲ ನೆನಪಾಗ್ತಾ ಇತ್ತು. ನಾವು ಚಿಕ್ಕವರಿದ್ದಾಗ ಇದನ್ನೆಲ್ಲ ಮಾಡ್ತಾ ಇದ್ವಿ ಅಂತ ಒಬ್ಬೊಬ್ಬರೇ ಮಾತಾಡ್ಕೊಳ್ತಾ ಇದ್ವಿ. ಊಟಕ್ಕೆ ನಾನು ಮತ್ತೆ ನನ್ನ ಫ್ರೆಂಡ್ ಮಂಜು ಇಬ್ರು ನಾನ್ ವೆಜ್ ತಿನ್ನೋದಿಲ್ಲ ಇವತ್ತು ಅಂದ್ವಿ. ಹಂಗಾಗಿ ನಮಗೆ ಕಡುಬು ಮತ್ತೆ ಇದ್ಕದ ಬೇಳೆ ಸಾಂಬಾರು, ಪಾಯಸ, ಇದ್ಕದ ಬೇಳೆ ಪಲಾವು ಎಲ್ಲ ರೆಡಿ ಮಾಡಿದ್ರು ಸವಿತಾ ಅವರು. ಸೊ ನಮ್ಮಿಬ್ಬರಿಗೂ ವೆಜ್ ಊಟ ರೆಡಿಯಾಗಿತ್ತು. ತುಂಬ ಚೆನ್ನಾಗಿ ಮಾಡಿದ್ರು. ಇವರಿಗೆಲ್ಲರಿಗೂ non veg. So non veg ಪ್ರಿಯರಿಗೆಲ್ಲ non veg mutton ಬಿರಿಯಾನಿನ ಮಾಡಿಸಿದ್ರು. ಚಿಕನ್ ಫ್ರೈ, ಚಿಕನ್ ಕಬಾಬು, ಮಕ್ಳಿಗೋಸ್ಕರ ಚಿಕನ್ ಕಬಾಬ್ನ ಮಾಡಿಸಿದ್ರು. ಆಮೇಲೆ ಮೊಸರು ಬಜ್ಜಿ, ಇಷ್ಟೇ ಲಿಮಿಟೆಡ್ ಐಟಮ್ನ ಮಾಡಿಸಿದ್ರು. ಬಟ್ ಸೂಪರಾಗಿತ್ತು ಅಂತ ಎಲ್ಲರೂ ಖುಷಿಪಟ್ಟರು. ಮಕ್ಕಳಂತೂ ಸಕ್ಕತ್ತಾಗಿತ್ತು ಅಂತ ಎಂಜಾಯ್ ಮಾಡಿದ್ರು. ಕಬಾಬ್ ತಿನ್ನೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ರು ಎಲ್ಲ ಮಕ್ಕಳು. ಕಬಾಬ್ ಚೆನ್ನಾಗಿದೆ ಅಂತ ಜೊತೆಲೇ ಚ ಸೆವೆನ್ ಅಪ್ ಜ್ಯೂಸ್ ಕೂಡ ತೊಗೊಂಡು ಬಂದಿದ್ರು. ಸೊ ಹಾಗಾಗಿ ಜ್ಯೂಸ್ ಕುಡ್ಕೊಂಡು ಚೆನ್ನಾಗಿ ಕಬಾಬ್ ತಿಂದು ಎಂಜಾಯ್ ಮಾಡಿದ್ರು. ನಮ್ಮ ಹರ್ಷಂಗಂತೂ ಖುಷಿಗೆ ಕಮ್ಮಿನೇ ಇಲ್ಲ, ಅಷ್ಟು ಎಂಜಾಯ್ ಮಾಡ್ತಾ ಇದ್ದ. ನಮಗಂತೂ ಸಖತ್ ಖುಷಿ ಆಯಿತು. ಸೊ ಊಟ ತಿನ್ನೋದು ಮುಖ್ಯ ಅಲ್ಲ, ಆದರೆ ಎಲ್ಲರ ಜೊತೆ ಸೇರಿಕೊಂಡು ಈ ಥರ ಬೆಳದಿಂಗ್ಳು ಊಟ ಮಾಡೋದಿದೆಯಲ್ಲ, ಹಬ್ಬ ಸೂಪರಾಗಿತ್ತು ಅಂತ ಅನ್ನಿಸ್ತು. ಫಸ್ಟಿಗೆ ಎಲ್ಲರೂ ಊಟ ಮುಗಿಸ್ಕೊಂಬಿಡೋಣ, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮ ಇರುತ್ತೆ ಅಂತ. ನಮ್ಮ ಲೇಔಟಲ್ಲಿ ನಿಜವಾಗ್ಲೂ ಎಂತೆಂಥ ಟ್ಯಾಲೆಂಟ್ಸ್ ಇದ್ದಾರೆ ಅಂದರೆ ಎಷ್ಟು ಚೆನ್ನಾಗಿ ಸಾಂಗ್ ಆಡ್ತಾ ಇದ್ರು, ಭಕ್ತಿಗೀತೆ ಆಡಿದ್ರು, ಆಮೇಲೆ ಡ್ಯಾನ್ಸ್ ಆಡಿದ್ರು ಮಕ್ಳುಗಳೆಲ್ಲ. ಆಮೇಲೆ ಗಿರೀಶ್ ಸರು ಡ್ಯಾನ್ಸ್ ಕೂಡ ಆಡಿದ್ರು, ಡ್ರಾಮಾ ಕೂಡ ಮಾಡಿದ್ರು. ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸೊ ಅವರು ಡ್ರಾಮಾ ಮಾಡ್ತಾರೆ. ಸೊ ಹಾಗಾಗಿ ಅವ್ರದ್ದು ಕೂಡ ಒಂದಷ್ಟು ಇದನ್ನ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಎಲ್ಲರೂ ಜೆಂಟ್ಸ್, ಲೇಡೀಸ್ ಎಲ್ಲ ಫಸ್ಟ್ ಕೂತ್ಕೊಂಡು ಊಟ ಮುಗಿಸ್ಕೊಂಡು ನಾವೆಲ್ಲರೂ ಆಚೆ ಬಂದ್ವಿ. ಆಮೇಲೆ ಜೆಂಟ್ಸು ಅವರು ಒಬ್ಬೊಬ್ಬರೇ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಅವರು ಅಷ್ಟೇ ತುಂಬ ಎಂಜಾಯ್ ಮಾಡಿದ್ರು. ಈ ಟೈಮು ಸ್ವಲ್ಪ ಫ್ಯಾಮಿಲಿಯವರು ಸಡನ್ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದೀವಿ. ನೆಕ್ಸ್ಟ್ ಟೈಮು ಇನ್ನೂ ಜಾಸ್ತಿ ಫ್ಯಾಮಿಲಿಯವರು ಎಲ್ಲರೂ ಸೇರ್ಕೊಳ್ಳೋಣ ಅಂತ ಅವರವರೇ ಮಾತಾಡ್ಕೊಳ್ತಾ ಇದ್ರು. ಸೊ ಎಲ್ಲರಿಗೂ ಕರೆದು ಇನ್ವೈಟ್ ಮಾಡಿ ಒಂದೇ ಕಡೆ ನಮ್ಮ ಫ್ಯಾಮಿಲಿ ಥರ ಇರೋಣ ಅಂತ ಎಲ್ಲರೂ ಡಿಸೈಡ್ ಮಾಡಿದ್ದಾರೆ. ಅದೇ ಥರ ಎಲ್ಲರೂ ಸಪೋರ್ಟ್ ಮಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ದೇವರು ತಂದ ಸೃಷ್ಟಿಯ ಹಂತ ಎಲ್ಲರೂ ನಗಲೆಂದೇ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಹೇಳ್ತೀರಾ ಅಣ್ಣ?
ಚಂದಾನ ಚಂದ್ರ ಭೂಮಿ ಕಲಾಂಗ
ಡ್ಯಾನ್ಸ್ ಆಡ ಆಡಬೇಕು.
ಎಂತೆಂತ ಕಲಾವಿದ್ರವ್ರೆ ನೋಡಿ ನಮ್ ಲೇಔಟ್ ಅಲ್ಲಿ.
ಕಲೆಗಾರ ಅಂದ ತಕ್ಷಣ ಎದ್ ಬಂದ್ರು ವಾಸಣ್ಣ.
ಮ್ಯೂಸಿಕಲ್ ಚೇರ್ಸು, ಆಮೇಲೆ ಲೋಟ ಜೋಡ್ಸೋದು, ಸ್ಪೂನು ಇಟ್ಕೊಂಡು ಓಡೋದು ಚೆನ್ನಾಗಿರುತ್ತೆ.
ಯಾವನ ಸ್ಯಾಂಡಲ್ವುಡ್ ಅಲ್ಲಿ ಮಾಡದಂಗೆ, ಸ್ಯಾಂಡಲ್ವುಡ್ ಅಲ್ಲಿ ಯಾವನ್ ಮಾಡದಂಗೆ.
ನಿಮ್ ಮನೇಲಿ ಡ್ಯಾನ್ಸ್ ಎಲ್ಲ ಚೆನ್ನಾಗ್ ಆಡ್ತಾರೆ ಕವಿತಾ. ಹ್ಮ್. ನಮ್ಮನೆಯವ್ರು ಡ್ಯಾನ್ಸ್ ಮಾಡೋ.
ನಾನಾರು ದಿತಿಗರ್ಭ ಸಂಜ್ಞಾತ, ಕಶ್ಯಪ ಬ್ರಹ್ಮನ ಮಗ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದಲೇ ವಿಧಿಬರಹವನ್ನು ಬದಲಾಯಿಸಿ ಮರವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಮಕ್ಕಳ ಅಟ್ಟಹಾಸವನ್ನು ಮೆಟ್ಟಿ ನಿಂತ ಪರಾಕ್ರಮಶಾಲಿ. ಅತಳ ವಿತಳ ಸುತಳ ತಳ ತಳ ರಸಾತಳ ಪಾತಾಳಗಳನ್ನೇ ತನ್ನ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಆ ಚತುರ್ಮುಖನ ಸೃಷ್ಟಿ ಏನೇನು ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ಕುಮಾರ, ಇಂದು ಅವನ ಆಶಾ ಜ್ಯೋತಿಯಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೇ! ಇದು ಒಂದು ಬದುಕೆ, ಇದು ಒಂದು ಜನ್ಮವೇ? ಎಂತಹ ದುರ್ವಿಧಿ, ಎಂತಹ ದುರ್ವಿಧಿ! ನಾನೇ ಸರ್ವಶಕ್ತಿ ಎಂದುಕೊಂಡನೆ, ನಾನೇ ಸರ್ವಶಕ್ತಿ ಎಂದುಕೊಂಡವೆ. ಅದಾವ ಶಕ್ತಿ ಪುತ್ರವನ್ನು ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನನ್ನು ಮರಣ ಬರದಂತೆ ತಡೆದಿದೆ. ಅದಾವ ಶಕ್ತಿ ನನ್ನನ್ನು ಕಪಟಿ ಮಾಡಿದ ತಗ್ಗಿಸುವಂತೆ ಮಾಡಿದೆ. ಆ! ಇದಕ್ಕೆಲ್ಲ ಅವನೇ, ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲ್ಲವೋ ಹರಿ, ಕಪಟಿ, ವಂಚಕಿ, ಮಾಯಾವಿ, ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಮನ ಬಂದಂತೆ ಆಡಿಸುತ್ತಿರುವೆಯಾ? ನಿಜವಾದ ಗಂಡುಗಲಿ ನೀನಾಗಿದ್ದರೆ, ನನ್ನಂತಹ ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ಕೊರಳಿಗೆ ಮಾಲೆ ಹಾಕಿಕೊಳ್ಳುತ್ತೇನೆ. ಆ? ನಾನು ಹಿರಣ್ಯ ಕಶ್ಯಪನೇ ಅಲ್ಲ, ನಾನು ಹಿರಣ್ಯ ಕಶ್ಯಪನೇ ಅಲ್ಲ. ಆ?
ವಿಭೂತಿ ಬಲಿದರೆ ಕೈಲಾಸ ಬರದು, ವಿಭೂತಿ ಬಲಿದರೆ ಕೈಲಾಸ ಬರದು. ಇಟ್ಟ ಗಂಧ ಬೂದಿ ನಾಮ
ಎಲ್ಲ ಇಲ್ಲ.
ಗಂಧ ಬೂದಿ ನಾಮ ಪಟ್ಟ ಕತ್ತಲು ನಾಮ
ಲಾಸ್ಟಲ್ಲಿ ಮಕ್ಕಳು ಕೂಡ ಡ್ಯಾನ್ಸ್ ಆಡಿದ್ರು, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂತ್ಕೊಂಡು ನೋಡಿ ಎಂಜಾಯ್ ಮಾಡಿ ಮಿನಿಮಮ್ ಮುಗಿಯೋದ್ರೊಳಗೆ ಟ್ವೆಲ್ ತರ್ಟಿ ಆಗೋಗಿತ್ತು. ಮುಗಿಸ್ಕೊಂಡು ಅವ್ರವ್ರ ಮನೆಗೆ ಹೊರಟ್ವಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Love you all. Thank you so much friends.